ಹಾಯ್ ಎಲ್ರಿಗೂ ಎಫ್ ಎಲ್ ಎನ್ ಕನ್ನಡ ತರಗತಿಗೆ ಸ್ವಾಗತ ಸುಸ್ವಾಗತ. ಸೊ ಈ ದಿನ ನಾವು ಅಂತ್ಯಾಕ್ಷರಿ, ಅಂತ್ಯಾಕ್ಷರಿ ಅಂದ್ರೆ ಹಾಡು ಹೇಳುವ ಮೂಲಕ ಪದಗಳನ್ನ ರಚನೆ ಮಾಡೋದು ಯಾವ ರೀತಿ ಅನ್ನುವಂಥದ್ದನ್ನ ನಾವು ಒಂದು ಸಣ್ಣ ಆಕ್ಟಿವಿಟೀಸ್ ಮೂಲಕ ನೋಡೋಣ. ಗುಣಿತಾಕ್ಷರ ಇದಾವಲ್ವಾ, ಸೊ ಅದರಲ್ಲಿ ಗುಣಿತಾಕ್ಷರದಲ್ಲಿ ನಾನು ಕಾಕಾ ಕೀಕಿ ಅನ್ನುವಂಥ ಗುಣಿತಾಕ್ಷರವನ್ನ ಬರೆದಿದ್ದೀನಿ. ಸೊ ಇದನ್ನ ಹೇಳ್ತೀರಾ ಎಲ್ರು? ಹೇಳ್ರಿ. ಕಾ ಅಲ್ವಾ? ನೋಡ್ರಿ ಇಲ್ಲಿ ಕ ಕಾ ಕಿ ಕೃ ಕೆ ಸೊ ಇವೇ ಅಕ್ಷರಗಳನ್ನ ಇಟ್ಕೊಂಡ್ಬಿಟ್ಟು ನಾನು ಇಲ್ಲೊಂದು ಹಾಡನ್ನ ಬರೆದಿದ್ದೀನಿ. ಈ ಹಾಡೊಳಗಡೆ ಇವೇ ಅಕ್ಷರಗಳಿಂದ ಎಷ್ಟು ಪದವನ್ನ ರಚನೆ ಮಾಡಿದೀವಿ ಅನ್ನುವಂಥದ್ದನ್ನ ನೋಡೋಣ. ನೋಡ್ರಿ, ಕರೆಯೋಲೆ ಕರೆವ ಹೋಲೆ ಕರೆ ಮಾಡಿ ಕರೆದೋಲೆ ಕರದಲ್ಲಿ ಕಲ್ಮ ಹಿಡಿದು ಕರಿಶಾಯಿ ಬರೆದೋಲೆ ಕಲ್ಲಿನ ಕೊಳದಲ್ಲಿ ಕಲರವ ನುಡಿಸಿ ಕೈಯನ್ನು ಬೀಸಿ ಕರೆದವಳೆ ಕಣ್ಣಿಗೆ ಕಾಣದ ಕಾಗದದಲ್ಲಿ ಕುಂಚದಿ ಕಾವ್ಯವ ಕೊರೆದೋಳೆ ಕರೆಯೋಲೆ ಕರೆವ ಹೋಲೆ ಕರೆ ಮಾಡಿ ಕರೆದೋಲೆ ಕರದಲ್ಲಿ ಕಲ್ಮ ಹಿಡಿದು ಕರಿಶಾಯಿ ಬರೆದೋಳೆ ಕಲ್ಲಿನ ಕೊಳದಲ್ಲಿ ಕಲರವ ನುಡಿಸಿ ಕೈಯನ್ನು ಬೀಸಿ ಕರೆದವಳೆ ಕಣ್ಣಿಗೆ ಕಾಣದ ಕಾಗದದಲ್ಲಿ ಕುಂಚದಿ ಕಾವ್ಯವ ಕೊರೆದೋಳೆ. ಸೊ ಇಷ್ಟು ಹಾಡನ್ನ ಬರೆದಿದ್ದೀವಿ. ಈ ಹಾಡಲ್ಲಿ ಈ ಅಕ್ಷರಗಳನ್ನ ಬಳಸ್ಕೊಂಡ್ಬಿಟ್ಟು ಎಷ್ಟು ಶಬ್ದಗಳು ಬಂದಿದೆ ಅಂತ ಹೇಳಿ, ಕ ಅಕ್ಷರದಿಂದ, ಕಿ ಅಕ್ಷರದಿಂದ, ಕೈ ಅಕ್ಷರದಿಂದ ಅಲ್ವಾ, ಕೋ ಅಕ್ಷರದಿಂದ, ಒಟ್ಟು ಇವುಗಳನ್ನ ಬಳಸ್ಕೊಂಡ್ಬಿಟ್ಟು ಈ ಅಕ್ಷರಗಳನ್ನ ಬಳಸ್ಕೊಂಡ್ಬಿಟ್ಟು ಎಷ್ಟು ಶಬ್ದಗಳು ರಚನೆ ಆಗಿದೆ ಅನ್ನೋಂಥದ್ದು ನೋಡೋಣ. ಈಗ ಹೇಳ್ತೀರಾ ನೀವು ಯಾವ ಯಾವ ಶಬ್ದಗಳು ಬಂದಿದೆ ಅಂತೇಳಿ? ಓಕೆ ನೋಡ್ರಿ, ಫಸ್ಟ್ ಲೈನ್ ಇದೆಲ್ಲ ಕರೆಯೋಲೆ ಕರೆವ ಓಲೆ, ಇದರಲ್ಲಿ ಈ ಅಕ್ಷರದಿಂದ ಯಾವ ಶಬ್ದಗಳು ರಚನೆ ಆಗಿದೆ? ಕರೆಯೋಲೆ. ನೆಕ್ಸ್ಟ್ ಕರೆವ ಅಲ್ವಾ? ನೆಕ್ಸ್ಟ್ ಎರಡನೇದು ಕರೆ ಮಾಡಿ ಕರೆದೋಲೆ, ಇದರಲ್ಲಿ ಕರೆ ಅಲ್ವಾ? ನೆಕ್ಸ್ಟ್ ಮೂರನೇ ಲೈನಲ್ಲಿ ಕರದಲ್ಲಿ ಕಲ್ಮ ಹಿಡಿದು ಕರಿಶಾಯಿ ಬರೆದೋಲೆ, ಯಾವ್ದಿದು? ಕರದಲ್ಲಿ ಕಲ್ಮ, ಇದು ಕರಿಶಾಯಿ ಅಲ್ವಾ? ನೆಕ್ಸ್ಟ್ ಕಲ್ಲಿನ ಕೊಳದಲ್ಲಿ ಕಲರವ ನುಡಿಸಿ, ಇಲ್ಲಿ ಯಾವ್ದು ಬಂದಿದೆ? ಹಾ, ಹಾ, ಕಲ್ಲಿನ ಕೊಳದಲ್ಲಿ ಹರಿ ಕಲರವ ಅಲ್ವಾ? ನೆಕ್ಸ್ಟು ಕೈಯನ್ನು ಬೀಸಿ ಕರೆದವಳೆ. ಇಲ್ಲೇನಿದೆ? ಕೈಯನ್ನು ಕರೆದವಳೆ ಅಲ್ವಾ? ನೆಕ್ಸ್ಟ್ ನೋಡ್ರಿ, ಕಣ್ಣಿಗೆ ಕಾಣದ ಕಾಗದದಲ್ಲಿ. ಇಲ್ಲೇನಿದೆ?
ಕಣ್ಣಿಗೆ
ಹಾ,
ಕಾಗದಲ್ಲಿ
ಕಣ್ಣಿಗೆ ಕಾಣದ ಕಾಗದದಲ್ಲಿ ಅಲ್ವಾ? ನೆಕ್ಸ್ಟ್ ಕುಂಚದಿ ಕಾವ್ಯವ ಕೊರೆದವಳೆ. ಇಲ್ಲೇನಿದೆ?
ಕುಂಚದ
ಕುಂಚದಿ ಕಾವ್ಯವ ಕೊರೆದವಳೆ.
ಕರೆದವಳು.
ಸೊ ಎಷ್ಟು ಶಬ್ದಗಳು ಬಂದಿದೆ ಆ ಅಕ್ಷರಗಳನ್ನು ಬಳಸ್ಕೊಂಡು ಎಣಿಸ್ರಿ ಈಗ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಎಷ್ಟು ಶಬ್ದಗಳು ಬಂದು?
ಹದಿನೇಳು.
ಹದಿನೇಳ?
ಹತ್ತು ಬಿಟ್ರಿ ಮಿಸ್.
ಯಾವುದು? Very good. ಹಂಗಾದ್ರೆ ಎಷ್ಟು ಶಬ್ದಗಳು ಬಂದಿದೆ? ಹದಿನೇಳು ಶಬ್ದಗಳು ಬಂದಿದೆ ಅಲ್ವಾ? ಹದಿನೇಳು ಶಬ್ದಗಳನ್ನ ರಚನೆ ಮಾಡಿದೆ. ಸೊ ಹಂಗಾದ್ರೆ ನಾನೀಗ ಒಂದು ಹಾಡನ್ನ ಹೇಳ್ತೀನಿ, ಒಂದ್ ಲೈನ್. ಸೊ ಅದರಲ್ಲಿ ಲಾಸ್ಟಿಗೆ ಯಾವ ಅಕ್ಷರ ಬರುತ್ತಲ್ಲ ಆ ಅಕ್ಷರದ ಬಂದು ಬರಿಬೇಕು, ಆ ಅಕ್ಷರದ ಶಬ್ದ ಬರಿಬೇಕು, ಸರಿನಾ?
Yes, miss.
ಹಾಡನ್ರಾ?
Yes, miss.
ಸರಿ. ಕರೆಯೋಲೆ ಕರೆವ ಹೋಲೆ ಕರೆ ಮಾಡಿ ಕರೆದೋಲೆ. ಲ ಯಾರು ಬರೀತೀರಾ?
Miss. Miss.
ಬ. ಯಾವ ಅಕ್ಷರ ಅದು?
ಲಾ.
ಲಾ. ಲಾದ ಶಬ್ದ ಬರೀ. ಏನದು?
ಲಂಗ.
ಲಂಗ ಅಲ್ವಾ? ಲಾ ಅಕ್ಷರದಾಗ ಹಾಡು ಹೇಳ್ರಿ ನೋಡೋಣ.
ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ.
ಲಾಸ್ಟ್ನೇ ಅಕ್ಷರ ಯಾವುದು?
ರಾ.
ರಾ ಅಲ್ವಾ? ರಾ ಯಾವ್ದು ಯಾರು ಬರೀತೀರಾ?
ನಾನ್ ಮಿಸ್.
ಬಾ ಅಮ್ಮ. ಯಾವ ಅಕ್ಷರ ಬಂದಿದ್ದು?
ರಾ.
ರಾ ಅಲ್ವಾ? ಬರೀ. ಏನ್ ಶಬ್ದ ಬರ್ಲಕ್ಕಿ?
ರಸ.
ಏನು?
ರಸ.
ಸಾ ಅಲ್ವಾ? ರಾ ರಾ ಇದ್ರಾಗ ಹೇಳ್ರಿ.
ರಾಯರ ಮನೆಗೆ ರಾತ್ರಿಯಾಗಿತ್ತು.
ರಾಯರು ಬಂದರು ಮಾವನ ಮನೆಗೆ.
ರಾತ್ರಿ ಆಗಿತ್ತು.
ತಾ ತಾ ಅಕ್ಷರ ಯಾರು ಬರೀತೀರಾ? ಬಾಪ. ತಾದಲ್ಲಿ ಯಾವ ಶಬ್ದ ಬರೀತೀಪ? ಹಾ, ಬರೀಯಪ್ಪ. ಯಾವ ಶಬ್ದ ಬರ್ದ ನಾನು?
ತಂಗಿ.
ಗಿ ಅಲ್ವಾ? ತಂಗಿ. ರಾತ್ರಿ ಆಗಿತ್ತು ಅಲ್ವಾ? ತಾದಾಗ ಹೇಳ್ರಿ ಹಾಡು.
ತಂಗಿ ನಿನ್ನ ನಗುವಿನಲ್ಲಿ ಪುಟ್ಟ ನಗುವಿದೆ, ಆ ನಗುವಿಗಾಗಿ ನನ್ನ ತವರು ಕಾದಿದೆ.
ದೆ ಕಾದಿದೆ ಅಲ್ವಾ? ದಾ ಯಾರು ಬರೀತೀರಾ? ದಾ ಬಾಮ.
Yes, miss.
ಯಾವ ಅಕ್ಷರ ಅದು?
The.
ದಾದಲ್ಲಿ ಯಾವ ಶಬ್ದ ಅದು?
ದನ.
ದನ ಅಲ್ವಾ? ಹಾಗಾದ್ರೆ ದಾದಲ್ಲಿ ಬರೋ ಹಾಡು ಹೇಳ್ರಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ ಅಲ್ವಾ? ದಾರಿ ಕಾಣದಾಗಿದೆ
ರಾಘವೇಂದ್ರ.
ನಾ ಯಾರು ಬರೀತೀರಾ? ನಾನಾ ಬಾ. ಯಾವ ಅಕ್ಷರ ಅದು?
ನ.
ನಾ. ನಾದಲ್ಲಿ ಬಂದಿರೋ ಶಬ್ದ ಯಾವ್ದದು?
ನವಿಲು.
ನವಿಲು. ಹಾಗಾದ್ರೆ ನಾದಾಗ ಹಾಡು ಹೇಳ್ರಿ.
ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೂ ದುಡಿಬೇಕು, ಅಮ್ಮನೂ ಅಳಬೇಕು, ಅದಿಲಿ ಬದಿಲಿ.
ಕು ಅಲ್ವಾ? ಏನು ಕು? ಕ ಅಕ್ಷರ ಯಾರು ಬರೀತೀರಾ? ಹ್ಮ್. ತಪ್ಪೋಗುತ್ತೆ. ಇಲ್ಲಿ ಹಾಡು ಬರ್ಕೊಂಡಿಲ್ಲ ಇಲ್ಲ ಬಾಯ್. ಇದಕ್ಕೆ ಇದಕ್ಕೆ ಒಂದು.